The daily life of mankind. For the quality of life that people lead, the condition of the environment is very significant. Environmental abuse has been topic.
ನೀವು ಮೈಸೂರು ರೋಡ್ ಹೋಗ್ತಾ ಬಲ್ಗಡೆ ಏನು ಬೆಂಗಳೂರು ಯೂನಿವರ್ಸಿಟಿ ನೋಡ್ತಿರಲ್ಲ, ಆ ಥರ ಕುಲಪತಿಗಳಾಗಿದ್ದವರು. ಆ ಯೂನಿವರ್ಸಿಟಿ ಅಲ್ಲಿ ನಾಗರಭಾವಿನಲ್ಲಿ ಬರಲಿಕ್ಕೆ ಮುಖ್ಯ ಕಾರಣನೇ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು. ಸೊ ಅವರು ನಮ್ಮ ಸಂಸ್ಥೆಯ ಮೊದಲ ಹೇಳ್ದಂಗೆ ನೆಲ, ಜಲ, ವಾಯು ಮಾಲಿನ್ಯ, ಓಜೋನ್ ಪದರದ ನಾಶ, ಆಮೇಲೆ ಈ ಗ್ಲೋಬಲ್ ವಾರ್ಮಿಂಗ್ ಈ ಕುರಿತಾಗಿ ಬೆಳಕು ಚೆಲ್ಲೋದಾಗಿದೆ. ಇದ್ರ ಬಗ್ಗೆ ರೀಸೆಂಟ್ ಆಗಿ ಇವನ್ ಆಗ್ಲೇ ಹೇಳಿದ್ರು ಪ್ಯಾರಿಸ್ ಅಗ್ರಿಮೆಂಟ್, ಹಾಗೆ ಕೋಪನ್ ಹೇಗನ್ನಲ್ಲೂ ಸಹ ಈ ಕುರಿತಾಗಿ ನಮ್ಮ ಗ್ಲೋಬಲ್ ವಾರ್ಮಿಂಗ್ ಅನ್ನ ತಗ್ಗಿಸಲು ಮಾಡಬೇಕಾಗಿರುವಂತಹ ಕ್ರಮಗಳು ಈ ಕುರಿತು ಏನು ಇದು ಸಭೆಯನ್ನ ಸಮಾವೇಶನ ಹಮ್ಮಿಕೊಳ್ಳಲಾಗಿತ್ತು. ನಿಮ್ ನಿಮ್ ಜ್ಞಾಪಕ ಇದ್ರೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಿ ಟ್ವೆಂಟಿ ಇದರ ಅಧ್ಯಕ್ಷೀಯ ಅಧ್ಯಕ್ಷ ಇದರ ಮೂಲಕ ತಮ್ಮ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಜೊತೆಗೆ ಇಲ್ಲಿಯೂ ಸಹ ಗ್ಲೋಬಲ್ ವಾರ್ಮಿಂಗ್ ಹೇಗೆ ತಡೆಗಟ್ಟಬೇಕು ಇದರ ಕುರಿತಾಗಿ ಏನು ಸಮಾವೇಶ ನಡಿ ನಡೀತು. ನಾನು ಆಗ್ಲೇ ಹೇಳಿದೆ ಸಾವಿರದ ಏನೋ ನೂರ ತೊಂಬತ್ತಾರು ದೇಶಗಳಿದೆ ಅಂತ ವಿಶ್ವದಲ್ಲಿ. ಸೊ ಪ್ರತಿಯೊಂದು ದೇಶಕ್ಕೂ ಒಂದೊಂದು ಒಂದೊಂದು ಬಾರಿ ಅಧ್ಯಕ್ಷತೆಯ ಸ್ಥಾನನ ನೀಡುತ್ತಾರೆ. ಈ ಸರಿ ಸೌದಿ ಅರೇಬಿಯಾ ಅಂತ ಹೇಳಿದ್ದೆ. ನಮ್ಮ ಇಂಡಿಯಾ ಯಾವಾಗ ತಗೊಂಡಿತ್ತು ಇದು ಅಧ್ಯಕ್ಷತೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧ್ಯಕ್ಷತೆ ಸ್ಥಾನವನ್ನ ಪಡೆದಿತ್ತು. ಆವಾಗ ನಾವು ಒಂದು ಘೋಷವಾಕ್ಯನ ನೀಡಬೇಕಿತ್ತು. ಆವಾಗ ನಾವು ನಾವು ನೀಡಿದಂತಹ ಘೋಷವಾಕ್ಯ ಬಂದು ಬೀಟ್ the plastics ಅಂತ. ಬಹುಶಃ ನಿಮ್ಗೆ ನೀವು ಆ
ಅತಿಥಿಗಳಿದ್ದಾರೆ ನೋಡಿ ನಿಮ್ಮ ಮುಂದೆ, ಅವ್ರಿಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿ ಅವ್ರು ಈ ಥರ ನಾವು ಪ್ಲ್ಯಾನ್ ಮಾಡಿದ್ದೀವಿ, ತಾವು ನಮ್ಮ ನಮ್ಮ ಶಾಲೆಗೆ ಬರಬೇಕು ಅಂತ ಕೇಳ್ಕೊಂಡಾಗ ಅವರು ಆಯಿತು ನಾವು ಬರ್ತೀವಿ ಅಂತ ಒಪ್ಕೊಂಡ್ರು. ಅದಕ್ಕೋಸ್ಕರನೇ ಫಸ್ಟ್ ಅವ್ರಿಗೆ ನಿಮ್ಮ ಪರವಾಗಿ ಮತ್ತು ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದದ.
Beta carotene in that ant, red ant. Beta carotene ಇಲ್ಲ, beta carotene we can't find in the fire, Amazon forest ಅಲ್ಲಿ we may not find. ಅದು ಫ್ರೂಟ್ಸ್ ಅಲ್ಲಿ, ಬಟ್ ಮ್ಯಾಂಗೋದಲ್ಲಿ ಅದೆಲ್ಲ ಅವೆಲ್ಲ ಎಲ್ಲಿ ಸಿಗ್ತಾವೆ? ಮ್ಯಾಂಗೋ ಸಿಕ್ಕಲ್ಲ, ಎಲ್ಲಿ ಸಿಗ್ತಾವೆ? ಅವ್ರೇನು ಲೈವ್ ಸಿಗುತ್ತೆ ಅದನ್ನೇ ತೊಗೊಂಡು ದೇವರು ಸ್ವಾಗತ ಹೀಗೆ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಎಷ್ಟೊಂದು ಪರಿಸರದಲ್ಲಿ ವ್ಯತ್ಯಾಸಗಳಾಗುತ್ತೆ. ಈ ಜೇನುನೊಣ ಜೇನುನೊಣ ತುಂಬ ಕಡಿಮೆ ಆಗಿಬಿಟ್ರೆ ಹನಿ ಬೀಸ್ ಪಾಲಿನೇಷನ್ ಆಗಲ್ಲ. ಪಾಲಿನೇಷನ್ ಆಗಲ್ಲ ಅಂದರೆ yield, you will get the yield is very poor. Hundred percent ಬರಬೇಕಾಗಿರುವಂಥ yield ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಬರುತ್ತೆ. ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಬಂದರೆ ನಿಮಗೆ ಆಯಿಲ್ ಸೀಡ್ಸ್ ಏನಾಗುತ್ತೆ? ಕಡಿಮೆ ಆಗುತ್ತೆ. Oil seeds you will get very yield is very poor. When the yield is very poor, the marketing cost will be high. hundred rupees ಸಿಗುವಂಥ ಆಯಿಲು ನಿಮಗೆ two hundred three hundred rupees they will rise up because the demand is so high. The basic oil seeds are not available in the market. Then how can you give you oil, sweet oil? These are the reasons. Only one uh, honey bee, ಒಂದು ಜೇನುನೊಣ ಕಡಿಮೆ ಆದರೆ ಸಂತತಿಯಲ್ಲಿ ಅದರ ಇದರಲ್ಲಿ ನಮ್ಮ ನೈಸರ್ಗಿಕವಾಗಿ ಎಷ್ಟೊಂದು ಏರುಪೇರಾಗುತ್ತೆ. ಇದನ್ನ ಯಾರು ನಾವು ಅರ್ಥ ಮಾಡ್ಕೊಂಡೇ ಇಲ್ಲ. ಹಂಗೆ ಜೇನು ಕಿತ್ಬೇಕಾ? ಹ್ಞೂ, ಜೇನು ಬೆಂಕಿ ಹಾಕು, ಜೇನು ಹುಳ ಸುಟ್ಬಿಡು, ಬೆಂಕಿ ಹಾಕು, ಕಿತ್ಬಿಡು, ನಾವು ಒಳ್ಳೆ ಜೇನು ತಿಂದ್ವಿ, ಕೊಡಗಿಗೆ ಹೋಗಿದ್ವಿ, ಕೂರ್ಗೆ ಹೋಗಿದ್ವಿ, ಅಲ್ಲಿ ತುಂಬ ಒಳ್ಳೆ ಜೇನಿತ್ತು, ತೊಗೊಂಬಂದ್ವಿ ತಿಂದ್ವಿ ಅಂತ. ಹೀಗೆ ಮಾಡೋದ್ರಿಂದ ನಾವೇನು ಮಾಡ್ತೀವಿ, ಪರಿಸರ ಎಷ್ಟೊಂದು ಹಾಳು ಮಾಡ್ತೀವಿ. ಅದನ್ನ ಒಂದು ಬಿಂಬಿಸುವಂತ ಇದೊಂದು ಅಮೇಜಿಂಗ್ ಟಾಯ್. ಇದನ್ನ I cut out this frame. ಇದನ್ನ ಇಲ್ಲಿ ನನ್ನ ಹತ್ರ ಸ್ಯಾಂಪಲ್ ಕೊಡ್ತೀನಿ, ಕೊಟ್ಟು ಹೋಗ್ತೀನಿ ಸ್ಕೂಲ್ ಮೇಸ್ಟ್ರ ಹತ್ರ, ಆಮೇಲೆ ಕೊಡಿ. ನಾನು ಕಟ್ ಮಾಡಿದ್ದೀನಿ. ಈಗ ಹೇಗೆ ಗೆರೆ ಇದೆ ನೋಡಿ. This is a mark, identification mark. This is first folding, second folding, then third folding, this to this fourth folding. ಈ ಫೋಲ್ಡ್ ಮಾಡಿದ್ರೆ ನಿಮ್ಗೆ ಏನಾಗ್ತಾ, you will get the parallel lines, ಸಮಾಂತರ ಸರಳ ರೇಖೆಗಳು ಬರುತ್ತೆ. ನೀವು ಜಾಮೆಟ್ರಿಯಲ್ಲಿ ಕಲಿತೀರಿ ಸಮಾಂತರ ಸರಳ ರೇಖೆಗಳನ್ನ. They never meet each other. ಇನ್ಫಿನಿಟಿವರೆಗೂ ಹೋದ್ರು ಕೂಡ they may not meet each other ಅಲ್ವಾ? ಅವು ಯಾವತ್ತೂ ಕೂಡೋದಿಲ್ಲ. Parallel lines, they are going parallelly. ಇದು ಅಪೋಸಿಟ್ ಡೈರೆಕ್ಷನ್ ಮಾಡಿದ್ರೆ ಇನ್ನೊಂದು ಥರ ಪ್ಯಾರಲಲ್ ಲೈನ್ ಬರುತ್ತೆ. You can find the what is the structure here. ಏನು ಥರ ಪ್ಯಾಟರ್ನ್ ಇದೆ, ಸ್ಟ್ರಕ್ಚರ್ ಪ್ಯಾಟರ್ನ್ ಏನು ಕಾಣುತ್ತೆ ನಿಮಗೆ? EQUILATERAL TRIANGLE ಕಾಣಿಸ್ತಿಲ್ವಾ ಇಲ್ಲೇ? What is the Butterfly ಅಲ್ಲ, only this white pattern. Equilateral triangle ಕಾಣಿಸ್ತಿದೆಯಾ? ಹಾಂ ಹಾಂ you can come to the geometry. As and when I will go to the food chain, by that time you can switch on to the food chain. As and when come to geometry, what is the shape this is? Huh? ಮತ್ತೆ then then what else you are finding? One gift is there, I will give you. Triangle. Huh? There's a equilateral triangle. Is there any? Huh? Rhombus, very fine. Rhombus. Your mother is doing preparing a sweet. Agreed, in the home. They will cut the sweet in this rhombus shape. Simple flexagon ಅಂತ ಇದನ್ನು ನಾನು ಈಗ ಫೋಲ್ಡ್ ಮಾಡಿ ನೋಡಿದಲ್ವ ನೀವು. ಆಮೇಲೆ ಹಿಂಗೆ ಉದ್ದಕ್ಕೂ ಕೂಡ ಮಡಿಸ್ಬೇಕು ಇದನ್ನು ನೀವು. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಹೀಗೆ ಸುತ್ತಬಾರ್ದು. ಕೆಲವು ಮಕ್ಕಳೆಲ್ಲ ಹಿಂಗೆ ಸುತ್ತಬಿಡ್ತಾರೆ, ಹಿಂಗೆ ಸುತ್ತಬಾರ್ದು. Can open it, will get the clear cut equilateral triangle. Equilateral triangle ಇದೆಲ್ಲಾನು sixty degree ಇರ್ತಂಥ rules ಇದೆ. ಪೈಥಾಗರಸ್ನ ಪ್ರಮೇಯ ಹೇಳ್ತಿದ್ನಲ್ಲ, ಪೈಥಾಗರಸ್ನ ಪ್ರಮೇಯಲ್ಲಿ ಅವ್ರು ಏನು ಮಾಡ್ತಾರೆ, ಲಂಬ ಕೋನ ರೈಟ್ ಆ್ಯಂಗಲ್ ಟ್ರಯಾಂಗಲ್. ನೀವು ಈ ಇದರಲ್ಲಿ ಒಂದು ರೈಟ್ ಆ್ಯಂಗಲ್ ಹೇಗೆ ಸ್ಕ್ವೇರ್ ಮಾಡಿದ್ರಲ್ಲ, correct, you have made a very beautiful square here. Squares ಇಲ್ವಾ ಇಲ್ಲೇ? ಇದರಲ್ಲಿ ಒಂದು you draw a right angle triangle A B C ಅಂತ you mark it. You can prepare a squares on the A C square, A B square and A C square. You can find out the area. ನಾನು ತೋರಿಸ್ತೀನಿ. ನೀವು ಅಲ್ಲಿ ವೈಟ್ ಪೇಂಟ್ಲೇ ನಾವೇ ಬಂದು ಒಂದ್ಸರಿ ಮಾರ್ಕ್ ಮಾಡ್ತೀವಿ. ಆಮೇಲೆ ನಿಮ್ಗೆ ಲೀಸರ್ ಪೀರಿಯಡ್ ಇದ್ದಾಗ you can verify it. Or else you can do it same thing in the board. We will do the board today here in within a few seconds, and you can do the conclusion there also. ನೋಡಿ, ನಾನೀಗ I will glue it. ಇಲ್ಲಿ ಅಂಟಿಸು ಅಂತಿದೆ, ಸ್ವಲ್ಪ ಗ್ಲೂ ಹಾಕ್ತೀನಿ ನಾನು. I take glue here. ಎಲ್ಲ ಕಡೆ ಗ್ಲೂ ಅಂತ ಒಂದು ಕಡೆ ಮಾತ್ರ ಹಾಕಬೇಕು, ಸ್ವಲ್ಪ ಕಡಿಮೆ ಮಾಡಿ ಸರ್ ಅಲ್ಲಿ ವಾಸನೆ. ನೋಡಿ, ಇಲ್ಲಿ ಗ್ಲೂ ಅಂತಿದೆಯಲ್ಲ, ಇದನ್ನು ಸ್ವಲ್ಪ ಹಾಕ್ತೀನಿ ಇಲ್ಲಿ ಹಾಕಿ. ಈಗ I will make it this as a circle. ಇದು ಯಾವ ಥರ ಆಯ್ತು ಏನಾದ್ರು ಹೇಳ್ಬೋದಾ? Anybody can, which model it is? ಯಾವ ಥರ ಕಾಣುತ್ತೆ ನಿಮಗೆ in your imagination? Crown, very good, very nice. ಯಾವ ರಾಣಿ ಕ್ರೌನ್ ಇದು? ವಿಕ್ಟೋರಿಯಾ ಮಹಾರಾಣಿನೋ ಅಥವಾ ರಾಣಿ ಚೆನ್ನಮ್ಮಂದೋ ಅಥವಾ ನಿಮ್ಮ ಅಕ್ಕನ ಕ್ರೌನು, ತಂಗಿ ಕ್ರೌನು ಅಥವಾ ಯುವರ್ಸ್ ಕ್ರೌನ್? ಯಾರೋ ಒಂದು ಕ್ರೌನ್ ಅಲ್ವಾ? Very nice. ನೋಡಿ, ಹೇಗೆ ನಿಮಗೆ ಪದಗಳು ಬರ್ತಾ ಇದೆ ಮನಸ್ಸಲ್ಲಿ. ಆಮೇಲೆ ನಮ್ಗೆ ಇಷ್ಟು ಬೆರಳಿದೆ ಅಲ್ವಾ? ಐದು ಐದು ಹತ್ತು.
Ten bells. ಈಗ ಇವೆಲ್ಲವೂ ಒಂದೇ ಸೈಜ್ ಕೊಟ್ಟಿದ್ರೆ ನಾವು we cannot focus on single point ಅಲ್ವಾ? ಈ ಬೆರಳುಗಳನ್ನ ಎಷ್ಟನ್ನು ಯೂಸ್ ಮಾಡ್ತೀವಿ ನೋಡಿ. ನಾವು ಬೆರಳ ಶರ್ಟ್ ಬಟನ್ ಹಾಕೋಬೇಕಾದ್ರೆ, ನೀವು ಹಿಂದ್ಗಡೆ ಬಟನ್ ಹಾಕೋಬೇಕಾದ್ರೆ ಎಷ್ಟು ಬೆರಳನ್ನು ಯೂಸ್ ಮಾಡ್ತೀವಿ. ಹೌದಾ? Nature has gave us a gift, it's a gift. ಈಗ ಎಲ್ಲ ಬೆರಳು ಒಂದೇ ಥರ ಮಾಡಿಬಿಟ್ಟಿದ್ರೆ we cannot, ನಾವು ರೈಸ್ ತೊಗೊಳ್ಳಿ ತಿನ್ನಕ್ಕೆ ಆಗ್ತಿರಲ್ಲ ನಮಗೆ ಅಲ್ವಾ? ಇದನ್ನೆಲ್ಲ ನೀವು ವಿಚಾರ ಮಾಡಬೇಕು. Then come to the next point. ನೋಡಿ, ಇಲ್ಲಿ ಗ್ಲೂ ಅಂತಿದೆ ಅಲ್ವಾ? ಇದನ್ನ ನಾನು ಫೋಲ್ಡ್ ಮಾಡ್ತಿದ್ದೀನಿ. Just look at this picture, see. Then I will fold it next, I will fold it next. ನೋಡಿ, I will fold it next, I will fold it next folding. It will need little bit skills, ಅಂದ್ರೆ ನೈಪುಣ್ಯತೆ ಬೇಕು. ಹಾಗೆ ನೀವು ಮಾಡಿದರೆ ಹೌದು. ನೋಡಿ, ನಾವು it is rotating. ಇದಕ್ಕೆ ಫ್ಲೆಕ್ಸಗನ್ ಅಂತ ಹೇಳ್ತಾರೆ. ಫ್ಲೆಕ್ಸಗನ್ ಅಂದ್ರೆ ಏನು? ಹೇಗೆ ಬೇಕಾಗೆ ಮುದುರಿ ಆಗುತ್ತೆ. ಸಿ, ಇದು about one hundred times it will rotate, more than one hundred times depending upon the paper quality what you are or we are using. ಇದು ನಾವೇನ್ ಮಾಡ್ತೀವಿ, ಇದಕ್ಕೆ ಫುಡ್ ಚೈನ್ ಮಾತ್ರ ನಾವು we are going to use this food chain, water cycle, carbon cycle, nitrogen cycle, like this. And also we can extend this phenomena to many other reasons. ಯಾರಾದ್ರು ಹೇಳ್ತೀರಾ? ನೋಡಿ, ಈಗ I will come to the this cyclic process. This is very amazing model. See, butterfly is a food for frog, frog is a food for snake, snake is a food for eagle. ಆಯ್ತಾ? ಇಷ್ಟು ನೀವು ನೆನಪಿಟ್ಕೊಂಡ್ರೆ ಸಾಕು. ಫುಡ್ ಚೈನ್ ಪ್ರೈಮರಿ ಹಂತದಲ್ಲಿ ಇರುವಂತಹ ಇದನ್ನು ಏನು ಇದೆಯಲ್ಲ, ಇದು ನಿಮ್ಗೆ ಎಷ್ಟು ದೊಡ್ಡವರಾದರೂ ನಿಮ್ಮ ಮೆಮರಿಯಿಂದ it cannot go out. ಒಂದು ಇದು ಎಲ್ಲ ನಿಮ್ಮ ಮೆಮರಿ ಆಗಲಿ ಅಂತ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು has developed this kind of models. This is low cost teaching aids ಅಂತ ಹೇಳ್ತಾರೆ, ಅಲ್ಪ ಬೆಲೆಯ ಬೋಧನಾ ಉಪಕರಣಗಳು.